ಮಿಥುನ ರಾಶಿಯವರೇ, ನಿಮ್ಮನ್ನೋಡಿ ಇಡೀ ಜಗತ್ತು ಅಂದ್ಕೊಳ್ಳುತ್ತೆ ನೀವು ತುಂಬ ಲಕ್ಕಿ ಅಂತ. ನೀವು ಎಲ್ಲರ ಜೊತೆ ಬೇಗ ಬೆರಿತೀರಾ, ಚುರುಕಾಗಿ ಮಾತಾಡ್ತೀರಾ, ನಿಮ್ಮಷ್ಟು ಲವಲವಿಕೆಯಿಂದ ಇರೋರು ಯಾರೂ ಇಲ್ಲ ಅಂತ ಜಗತ್ತು ನಂಬಿದೆ. ಆದ್ರೆ ಆ ಕನ್ನಡಿಯ ಮುಂದೆ ನೀವೊಬ್ಬರೇ ನಿಂತಾಗ ನಿಮಗ್ ಕಾಣಿಸೋದು ಆ ನಗುವಿನ ಹಿಂದಿರೋ ಅಸಲಿ ಮುಖಾನ ಅಥವಾ ಯಾವುದೋ ಒಂದು ತಿಳಿಯದ ಆತಂಕನ? ಒಂದು ಕಹಿ ಸತ್ಯ ಹೇಳ, ನಿಮ್ಮ ದೇಹ ಒಂದೇ ಆದ್ರೂ ಅದರೊಳಗೆ ಇಬ್ರು ವ್ಯಕ್ತಿಗಳು ದಿನದ 24 ಗಂಟೆಯೂ ಜಗಳ ಆಡ್ತಿರ್ತಾರೆ ಅಲ್ವಾ? ರಾತ್ರಿ 2 ಗಂಟೆ ಆದ್ರೂ ನಿಮ್ಮ ಮೆದುಳು ಸುಮ್ನೆ ಕೂರಲ್ಲ. ನಿಮ್ಮ ಪಕ್ಕದಲ್ಲಿ ಮಲಗಿರೋರು ಆರಾಮಾಗಿ ನಿದ್ದೆ ಮಾಡ್ತಿರ್ತಾರೆ. ಆದ್ರೆ ನಿಮ್ ತಲೆಯಲ್ಲಿ ಮಾತ್ರ ಸಾವಿರಾರು ಯೋಚನೆಗಳು, ಹಳೆಯ ನೆನಪುಗಳು, ಇಲ್ಲದ ಆತಂಕಗಳು ಸೈಕ್ಲೋನ್ ಥರ ಸುಳಿಯುತ್ತಿರುತ್ತವೆ. ಒಂದು ಕ್ಷಣ ಯಾವುದೋ ಬಿಸ್ನೆಸ್ ಐಡಿಯಾ ನೋಡಿ ನಾನಿದನ್ ಮಾಡೇ ಮಾಡ್ತೀನಿ ಅಂತ ಆವೇಶದಿಂದ ಎದ್ದು ನಿಲ್ತೀರಾ. ಆದ್ರೆ ಮರುಕ್ಷಣವೇ ಅದ್ಯಾಕೋ ಗೊತ್ತಿಲ್ಲ, ಆ ಉತ್ಸಾಹ ಎಲ್ಲೋ ಮಾಯವಾಗ್ಬಿಡುತ್ತೆ. ನಿಮ್ಮದು ಬುದ್ಧಿಯ ಗ್ರಹ ಬುಧನ ರಾಶಿ. ಈ ಜಗತ್ತನ್ನೇ ಗೆಲ್ಲುವಷ್ಟು ಟ್ಯಾಲೆಂಟ್ ನಿಮ್ಮಲ್ಲಿದೆ. ಆದ್ರೆ ನಿಮ್ಮ ಅತಿದೊಡ್ಡ ದುರಂತ ಏನ್ ಗೊತ್ತಾ? ನಿಮಗೆ ಯಾವ ದಾರಿಯಲ್ಲಿ ಹೋಗಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ. 10 ಹಡಗಿನ ಮೇಲೆ ಕಾಲಿಟ್ಟು ಮಧ್ಯ ಸಮುದ್ರದಲ್ಲಿ ದಿಕ್ಕು ತೋಚದೆ ನಿಂತಿದ್ದೀರಾ? ಜನ ನಿಮ್ಮನ್ನ ಮಾತು ಬದಲಿಸುವವರು ಅಥವಾ ಗೊಂದಲದ ಗೂಡು ಅಂತ ಕರೀತಾ ಇದ್ದಾರಾ? ಮಿಥುನ ರಾಶಿಯವರೇ, ನಿಮ್ಮ ಈ ಎರಡು ಮುಖದ ಮನಸ್ಸು ನಿಮ್ಮನ್ನ ಗೆಲ್ಲೋಕ್ ಬಿಡ್ತಿಲ್ಲ. ನಿಮ್ಮ ಈ ಚಂಚಲ ಸ್ವಭಾವವೇ ನಿಮ್ಮ ಜೀವನವನ್ನ ಸ್ಮಶಾನ ಮಾಡ್ತಿದೆಯಾ? ಇವತ್ತಿನ ವಿಡಿಯೋ ಕೇವಲ ರಾಶಿ ಭವಿಷ್ಯ ಅಲ್ಲ, ನಿಮ್ಮ ಒಳಗಿರೋ ಆ ಇಬ್ರು ವ್ಯಕ್ತಿಗಳನ್ನ ಒಂದು ಮಾಡಿ ನಿಮ್ಮನ್ನ ಯಶಸ್ಸಿನ ಶಿಖರಕ್ಕೇರಿಸೋ ಅಸಲಿ ರಹಸ್ಯ. ಈ ವಿಡಿಯೋ ನೋಡಿದ ಮೇಲೆ ನೀವು ಗೊಂದಲದಲ್ಲಿ ಇರೋದಿಲ್ಲ, ಬದಲಾಗಿ ಗುರಿ ಮುಟ್ಟೋ ಹಾದಿಯಲ್ಲಿರ್ತೀರ. ಸ್ವಲ್ಪವೂ ಸ್ಕಿಪ್ ಮಾಡದೆ ನೋಡಿ, ಯಾಕೆಂದ್ರೆ ನಿಮ್ಮ ಲೈಫ್ನ ಅತಿದೊಡ್ಡ ಟರ್ನಿಂಗ್ ಪಾಯಿಂಟ್ ಇಲ್ಲೇ ಇದೆ. ಮಿಥುನ ರಾಶಿಯವರೇ, ನಿಮ್ಮನ್ನ ಅರ್ಥ ಮಾಡ್ಕೊಳ್ಳೋದು ಈ ಜಗತ್ತಿಗೆ ಅಸಾಧ್ಯ. ಯಾಕೆಂದ್ರೆ ನಿಮ್ಮಲ್ಲೇ ಒಂದು ವಿಚಿತ್ರವಾದ ವಿರೋಧಾಭಾಸವಿದೆ. ಒಂದು ಕಡೆ ನೀವು ಜ್ಞಾನದ ಹಸಿವಿರುವವರು, ಹೊಸ ಹೊಸ ವಿಷಯಗಳನ್ನ ಕಲಿಯಲು ಇಷ್ಟಪಡುವವರು, ನಿಮ್ಮ ಬುದ್ಧಿವಂತಿಕೆಗೆ ಸಾಟಿಯೇ ಇಲ್ಲ. ಆದ್ರೆ ಇನ್ನೊಂದು ಕಡೆ ನಿಮ್ಮ ಅತಿದೊಡ್ಡ ಶತ್ರು ನಿಮ್ಮ ಬೋರ್ ಆಗುವ ಗುಣ. ಯಾವುದೇ ಒಂದು ಕೆಲಸ ಅಥವಾ ಸಂಬಂಧ ಶುರುವಾದಾಗ ನೀವು ತೋರಿಸುವ ಆಸಕ್ತಿ ಬೆಟ್ಟದಷ್ಟಿರುತ್ತದೆ. ಆದರೆ ಸ್ವಲ್ಪ ಸಮಯ ಕಳೆಯುತ್ತಿದ್ದಂತೆ ನಿಮಗೆ ಅದರಲ್ಲಿ ಕುತೂಹಲ ಕಡಿಮೆಯಾಗುತ್ತದೆ. ಇನ್ನೇನೋ ಹೊಸದು ಬೇಕು ಎಂಬ ಹಂಬಲ ನಿಮ್ಮನ್ನ ಕಾಡುತ್ತದೆ. ಇದರಿಂದ ಏನಾಗುತ್ತದೆ ಗೊತ್ತಾ? ನೀವು 10 ಕೆಲಸಗಳನ್ನ ಅರ್ಧಕ್ಕೆ ನಿಲ್ಲಿಸಿರುತ್ತೀರಿ. ನೀವು ಶುರು ಮಾಡಿದ ಪುಸ್ತಕದ ಮೊದಲ 10 ಪುಟಗಳು ಓದಿರುತ್ತೀರಿ. ಸೇರಿದ ಕೆಲಸದಲ್ಲಿ 3 ತಿಂಗಳಿಗೆ ಬೇಸರ ಮಾಡ್ಕೊಳ್ತೀರಿ. ಜನ ನಿಮ್ಮನ್ನ ಚಂಚಲ ಮನಸ್ಸಿನವರು ಎನ್ನಲು ಇದೇ ಕಾರಣ. ಮತ್ತೊಂದು ಮುಖ್ಯ ವಿಷಯ ಅಂದ್ರೆ ನೀವು ಮಾತುಗಾರರು. ನಿಮ್ಮ ಮಾತಿನ ಮೋಡಿಗೆ ಎಂಥವರೂ ಮರುಳಾಗ್ತಾರೆ. ಆದ್ರೆ ಈ ಮಾತುಗಳ ಹಿಂದಿರುವ ನಿಮ್ಮ ಅಸಲಿ ನೋವನ್ನ ನೀವು ಯಾರ ಮುಂದೂ ಹೇಳ್ಕೊಳ್ಳೋದಿಲ್ಲ. 100 ಜನರ ನಡುವೆ ಇದ್ರೂ ನಿಮ್ಮ ಮನಸ್ಸಿನ ಒಳಗಿನ ಆ ಆಳವಾದ ಒಂಟಿತನವನ್ನ ನೀವು ಮಾತ್ರ ಅನುಭವಿಸ್ತೀರಿ. ನೀವು ಎಲ್ಲರಿಗೂ ಸಲಹೆ ನೀಡ್ತೀರಿ, ಎಲ್ಲರನ್ನೂ ನಗಿಸ್ತೀರಿ. ಆದ್ರೆ ನಿಮ್ಮ ಗೊಂದಲಕ್ಕೆ ಉತ್ತರ ನೀಡೋರು ಯಾರೂ ಇಲ್ಲ ಅಂತ ನಿಮಗೆ ಅನ್ಸುತ್ತೆ ಅಲ್ವಾ?
ನೋಡಿ ಮಿಥುನ ರಾಶಿಯವರೇ, ನಾನೀಗ ನಿಮ್ಮ ಜೀವನದ ಆ ಕರಾಳ ದುರ್ಗುಣವನ್ನ ಹೇಳೋ ಮೊದಲು ಒಂದು ಮಾತು. ಈ ವಿಡಿಯೋ ನಿಮ್ಮ ಮುಂದೆ ಬಂದಿದೆ ಅಂದ್ರೆ ಅದರ ಹಿಂದೆ ಒಂದು ಉದ್ದೇಶ ಇದೆ. ನಿಮ್ಮ ಜೀವನದ ಗೊಂದಲಗಳನ್ನ ಪರಿಹರಿಸಿಕೊಂಡು ನೀವು ಗೆಲ್ಲಬೇಕು ಅನ್ನೋದೇ ನಮ್ಮಾಸೆ. ಆದರೆ ಈ ಬದಲಾವಣೆ ಸಾಧ್ಯವಾಗೋದು ನೀವು ನಮ್ಮ ಈ ಸಣ್ಣ ಸಮುದಾಯಕ್ಕೆ ಸೇರಿದಾಗ ಮಾತ್ರ. ಇಲ್ಲಿ ಕೇವಲ ಮಿಥುನ ರಾಶಿಯವರಲ್ಲ, ನಿಮ್ಮಂತೆ ಬುದ್ಧಿವಂತ ಮತ್ತು ಜೀವನದಲ್ಲಿ ಏನಾದರೂ ಸಾಧಿಸಬೇಕು ಎಂಬ ಹಂಬಲ ಇರುವ ಜನರು ಸೇರ್ತಾ ಇದ್ದಾರೆ. ನೀವು ಇವತ್ತಿನವರೆಗೂ ಎಷ್ಟೋ ಚಾನೆಲ್ಗಳನ್ನ ಸಬ್ಸ್ಕ್ರೈಬ್ ಮಾಡಿರಬಹುದು, ಆದರೆ ನಿಮ್ಮ ಜೀವನದ ಹಾದಿಯನ್ನ ಬದಲಾಯಿಸುವ, ನಿಮ್ಮ ಮನಸ್ಸಿಗೆ ಕ್ಲಾರಿಟಿ ಕೊಡುವ ಈ ಚಾನೆಲನ್ನ ನೀವು ಮಿಸ್ ಮಾಡ್ಕೊಳ್ಬಾರದು. ಈಗಲೇ ಈ ವಿಡಿಯೋ ಕೆಳಗಿರುವ ಕೆಂಪು ಬಣ್ಣದ ಸಬ್ಸ್ಕ್ರೈಬ್ ಬಟನ್ ಒತ್ತಿ. ಇದು ಕೇವಲ ಒಂದು ಬಟನ್ ಅಲ್ಲ, ಇದು ನಿಮ್ಮ ಗೊಂದಲದ ಬದುಕಿನಿಂದ ಸ್ಪಷ್ಟತೆಯ ಕಡೆಗೆ ನೀವಿಡುತ್ತಿರುವ ಸಣ್ಣ ಹೆಜ್ಜೆ. ನಾನಿಲ್ಲಿ ಹೇಳುವ ಪ್ರತಿ ಮಾತು ನಿಮ್ಮ ಬದುಕನ್ನ ಕಟ್ಟಲು ಸಹಾಯ ಮಾಡುತ್ತದೆ. ಸಬ್ಸ್ಕ್ರೈಬ್ ಮಾಡಿದ್ರಾ? ಹಾಗಿದ್ರೆ ಬನ್ನಿ, ನಿಮ್ಮ ಸಾಮ್ರಾಜ್ಯವನ್ನೇ ಧೂಳೀಪಟ ಮಾಡ್ತಿರುವ ಆ ಒಂದು ಅಪಾಯಕಾರಿ ಗುಣದ ಬಗ್ಗೆ ಮಾತಾಡೋಣ. ಮಿಥುನ ರಾಶಿಯವರೇ, ನಿಮ್ಮ ಅತಿದೊಡ್ಡ ವೈರಿ ಬೇರೆ ಯಾರೂ ಅಲ್ಲ, ಅದು ನಿಮ್ಮ ಅತಿಯಾದ ಯೋಚನೆ ಅಥವಾ ಓವರ್ ಥಿಂಕಿಂಗ್ ಮತ್ತು ಏಕಾಗ್ರತೆಯ ಕೊರತೆ. ನೀವು ಒಂದೇ ಸಮಯದಲ್ಲಿ ಎರಡು ದೋಣಿಗಳ ಮೇಲೆ ಕಾಲಿಡಲು ಪ್ರಯತ್ನಿಸುತ್ತೀರಿ. ಒಂದು ದಾರಿಯಲ್ಲಿ ಹೋಗುವಾಗ ಇನ್ನೊಂದು ದಾರಿ ಚೆನ್ನಾಗಿರಬಹುದು ಎಂಬ ಸಂಶಯ ನಿಮ್ಮನ್ನ ಕಾಡುತ್ತದೆ. ಈ ಸಂಶಯವೇ ನಿಮ್ಮ ನಿರ್ಧಾರಗಳನ್ನ ದುರ್ಬಲಗೊಳಿಸುತ್ತದೆ. ನೀವು ಅದೆಷ್ಟು ಯೋಚನೆ ಮಾಡ್ತೀರಿ ಅಂದ್ರೆ ಮಾಡಬೇಕಾದ ಕೆಲಸವನ್ನೇ ಮರೆತುಬಿಡ್ತೀರಿ. ನಿಮ್ಮ ಮೆದುಳು ಒಂದು ಕಂಪ್ಯೂಟರ್ ಇದ್ದಂತೆ, ಅದರಲ್ಲಿ ನೂರಾರು ಟ್ಯಾಬ್ಗಳು ಓಪನ್ ಆಗಿರುತ್ತವೆ. ಇದರಿಂದ ನಿಮ್ಮ ಎನರ್ಜಿ ವ್ಯರ್ಥವಾಗುತ್ತಿದೆ. ಜನ ನಿಮ್ಮನ್ನ ನಂಬಲು ಹಿಂಜರಿಯುತ್ತಾರೆ, ಯಾಕೆಂದ್ರೆ ನಿಮ್ಮ ನಿಲುವು ಯಾವಾಗ ಬದಲಾಗುತ್ತದೆ ಎಂದು ಅವರಿಗೇ ತಿಳಿಯೋದಿಲ್ಲ. ರಾಜನಾದವನು ಒಂದು ದಾರಿಯಲ್ಲಿ ಹೋದರೆ ಇಡೀ ರಾಜ್ಯ ಅವನ ಹಿಂದೆ ಬರಬೇಕು. ಆದರೆ ನೀವು ಪ್ರತಿ ಹಂತದಲ್ಲೂ ಹಿಂದೆ ತಿರುಗುತ್ತಿದ್ದರಿಂದ ನಿಮ್ಮ ಸೈನ್ಯವೇ ದಾರಿ ತಪ್ಪುತ್ತಿದೆ. ಮಿಥುನ ರಾಶಿಯವರೇ, ಈ ಗೊಂದಲದ ಸಮುದ್ರದಲ್ಲಿ ನೀವು ದಡ ಸೇರೋದು ಹೇಗೆ? ನಿಮ್ಮ ಈ ಎರಡು ಮುಖದ ಮನಸ್ಸನ್ನ ನಿಯಂತ್ರಿಸಿ ವಿಜಯಶಾಲಿಯಾಗೋದು ಹೇಗೆ? ಇದನ್ನ ನಾನು ಕೇವಲ 3 ಹಂತಗಳಲ್ಲಿ ವಿವರಿಸುತ್ತೇನೆ. ಇದನ್ನ ಗಮನವಿಟ್ಟು ಕೇಳಿಸಿಕೊಳ್ಳಿ. ಮೊದಲನೇದಾಗಿ, ದೊಡ್ಡ ಗುರಿಗಿಂತ ಸಣ್ಣ ಹೆಜ್ಜೆ, ಅಂದ್ರೆ ಫೋಕಸ್ ಆನ್ the now. ಮಿಥುನ ರಾಶಿಯವರಿಗೆ ಭವಿಷ್ಯದ ಬಗ್ಗೆ 10 ಯೋಜನೆಗಳಿರುತ್ತವೆ. ಆದರೆ ನೆನಪಿಡಿ, 10 ಹಡಗಿನ ಮೇಲೆ ಕಾಲಿಟ್ರೆ ಸಮುದ್ರ ದಾಟಲು ಸಾಧ್ಯವಿಲ್ಲ. ನಿಮ್ಮ ಮೆದುಳು 1000 ಯೋಜನೆಗಳನ್ನು ನೀಡುತ್ತದೆ. ಆದರೆ ನೀವು ಕೇವಲ ಒಂದು ಕೆಲಸವನ್ನ ಮಾತ್ರ ಆರಿಸಿ. ಅದು ಸಣ್ಣ ಕೆಲಸವಾಗಿದ್ರೂ ಸರಿ, ಅದನ್ನ ಮುಗಿಸುವವರೆಗೂ ಬೇರೆ ಯಾವುದನ್ನೂ ಮುಟ್ಟಬೇಡಿ. ನಿಮ್ಮ ಚಂಚಲ ಮನಸ್ಸಿಗೆ ಶಿಸ್ತು ಎನ್ನುವ ಕಡಿವಾಣ ಹಾಕಿದಾಗ ಮಾತ್ರ ನೀವು ರಾಜನಾಗಲು ಸಾಧ್ಯ. ಎರಡನೇದಾಗಿ, ಅತಿಯಾದ ಯೋಚನೆಗೆ ಕತ್ತರಿ ಹಾಕಿ, ಅಂದ್ರೆ stop the what if loop. ನಿಮ್ಮ ತಲೆಯಲ್ಲಿ ಯಾವಾಗ್ಲೂ ಒಂದು ವೇಳೆ ಹೀಗಾದರೆ ಅಥವಾ ಅದು ತಪ್ಪಾದರೆ ಎಂಬ ಸಂಶಯದ ಸುಳಿ ಇರುತ್ತದೆ. ಈ ಸಂಶಯವೇ ನಿಮ್ಮ ಶತ್ರು. ಯೋಚನೆ ಮಾಡೋದನ್ನ ನಿಲ್ಲಿಸಿ ಕೆಲಸ ಮಾಡಲು ಶುರುಮಾಡಿ. ನೀವು ಕ್ರಿಯೆಯಲ್ಲಿ ತೊಡಗಿದಾಗ ಗೊಂದಲ ತನ್ನಷ್ಟಕ್ಕೆ ತಾನೇ ಮಾಯವಾಗುತ್ತದೆ. ಗೊಂದಲ ಇರುವುದು ಯೋಚನೆಯಲ್ಲಿ ಮಾತ್ರ, ಕೆಲಸದಲ್ಲಲ್ಲ.
ಮೂರನೇದಾಗಿ, ನಿಮ್ಮ ಅಸಲಿ ಧ್ವನಿಯನ್ನ ಗುರುತಿಸಿ. ನಿಮ್ಮೊಳಗೆ ಇಬ್ರು ಮಾತಾಡ್ತಿರ್ತಾರೆ ಅಲ್ವಾ? ಅದರಲ್ಲಿ ಒಬ್ರು ನಿಮ್ಮನ್ನ ಭಯಪಡಿಸ್ತಾರೆ, ಇನ್ನೊಬ್ರು ನಿಮ್ಮನ್ನ ಪ್ರೋತ್ಸಾಹಿಸ್ತಾರೆ. ಆ ಭಯಪಡಿಸುವ ಧ್ವನಿಯನ್ನ ಗುಡಿಸಿ ಹಾಕಿ. ನಿಮ್ಮ ಜ್ಞಾನದ ಮೇಲೆ ನಿಮಗೆ ನಂಬಿಕೆ ಇರಲಿ. ಈಗ ನಾನು ನಿಮ್ಮಲ್ಲಿ ಒಂದು ಮಾತು ಕೇಳ್ತೀನಿ. ಇಲ್ಲಿವರೆಗೂ ಈ ವಿಡಿಯೋದಲ್ಲಿ ನಾನು ಹೇಳಿರೋ ಪ್ರತಿಯೊಂದು ಸತ್ಯ ನಿಮ್ಮ ಜೀವನದ ಯಾವುದೋ ಒಂದು ಕರಾಳ ಘಟನೆಗೆ ಕನ್ನಡಿ ಹಿಡಿದಂತೆ ಅನಿಸ್ತಿದೆಯಾ? ನಾನು ನಿಮ್ಮ ಮನಸ್ಸಿನ ಒಳಗಿರೋ ಆ ಎರಡು ಮನಸ್ಸಿನ ಜಗಳದ ಬಗ್ಗೆ ಹೇಳಿದಾಗ, ಹೌದು, ಇದು 100ಕ್ಕೆ 100 ನನ್ನ ಬಗ್ಗೆಯೇ ಇರೋದು ಅಂತ ನಿಮ್ಮ ಮನಸ್ಸು ಒಪ್ಪಿಕೊಳ್ಳುತ್ತಿದೆಯಾ? ನಿಮ್ಮ ತಲೆಯಲ್ಲಿ ದಿನದ 24 ಗಂಟೆಯೂ ನಡೆಯುವ ಆ ಆತಂಕ ಮತ್ತು ಗೊಂದಲಕ್ಕೆ ಇವತ್ತೊಂದು ದಾರಿ ಸಿಕ್ಕಿದೆ ಅಂತ ನಿಮಗೆ ಅನ್ನಿಸ್ತಿದೆಯಾ? ನೋಡಿ ಮಿಥುನ ರಾಶಿಯವರೇ, ನಿಮ್ಮ ಮನಸ್ಸಿನ ಭಾರ ಇಳಿಬೇಕು ಅಂದ್ರೆ ಮೊದಲು ನೀವು ಅದನ್ನ ಹೊರಹಾಕ್ಬೇಕು. ಹಾಗಿದ್ರೆ ಈಗಲೇ ಹೋಗಿ ಕಮೆಂಟ್ ಬಾಕ್ಸ್ನಲ್ಲಿ 100% ಟ್ರೂ ಅಂತ ಬರೆಯಿರಿ. ಅಷ್ಟೇ ಅಲ್ಲ, ನಿಮ್ಮ ಮನಸ್ಸಿನ ಒಳಗಿರೋ ಆ ಅಸಲಿ ಗೊಂದಲ ಏನು, ನೀವು ಎಲ್ಲಿ ಎಡವುತ್ತಿದ್ದೀರಿ ಅನ್ನೋದನ್ನ ಅಲ್ಲಿ ಮುಕ್ತ ಮಾಡಿ ಹಂಚಿಕೊಳ್ಳಿ. ನೀವು ಕಮೆಂಟ್ ಬರೆದಾಗ ಮಾತ್ರ ನಿಮ್ಮಂತೆಯೇ ಇರುವ ಸಾವಿರಾರು ಜನರಿಗೆ ನಾನು ಒಬ್ಬನೇ ಅಲ್ಲ, ಈ ಸಮಸ್ಯೆಯಲ್ಲಿ ನನ್ಜೊತೆ ಇನ್ನೂ ಎಷ್ಟೋ ಜನರಿದ್ದಾರೆ ಅನ್ನೋ ಧೈರ್ಯ ಸಿಗುತ್ತೆ. ನೀವು ಬರೆಯುವ ಪ್ರತಿ ಅಕ್ಷರವೂ ಮತ್ತೊಬ್ಬರಿಗೆ ಸ್ಫೂರ್ತಿಯಾಗಬಹುದು. ತಡ ಮಾಡಬೇಡಿ. ನಿಮ್ಮ ಎರಡು ಮನಸ್ಸಿನ ಪೈಕಿ ನಿಮ್ಮ ಅಸಲಿ ಮನಸ್ಸು ಏನ್ ಹೇಳ್ತಿದೆ ಅನ್ನೋದನ್ನ ಈಗಲೇ ಹೋಗಿ ಕಮೆಂಟ್ ಮಾಡಿ. ನಾವು ನಿಮ್ಮ ಪ್ರತಿಯೊಂದು ಕಮೆಂಟನ್ನು ಬಹಳ ಪ್ರೀತಿಯಿಂದ ಓದುತ್ತೇವೆ. ಮಿಥುನ ರಾಶಿಯವರೇ, ನೆನಪಿಡಿ, ನಿಮ್ಮ ಬುದ್ಧಿವಂತಿಕೆ ಈ ಜಗತ್ತಿಗೆ ಬೇಕು. ನೀವು ಚಂಚಲತೆಯನ್ನ ಬಿಟ್ಟು ಏಕಾಗ್ರತೆ ಬೆಳೆಸಿಕೊಂಡರೆ ಜಗತ್ತಿನ ಯಾವುದೇ ದೊಡ್ಡ ಸಾಧನೆಯನ್ನಾದರೂ ನೀವು ಸುಲಭವಾಗಿ ಮಾಡಬಲ್ಲಿರು. ನೀವು ಗೊಂದಲದ ಗೂಡಲ್ಲ, ನೀವು ಜ್ಞಾನದ ಗಣಿ. ನಿಮ್ಮ ಈ ಎರಡು ಮನಸ್ಸಿನ ಶಕ್ತಿಯನ್ನ ಒಂದೇ ದಿಕ್ಕಿನಲ್ಲಿ ಹರಿಸಿದ್ರೆ ನೀವು ಅಜೇಯರು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಒಂದು ಲೈಕ್ ನೀಡಿ ಮತ್ತು ನಿಮ್ಮಂತೆಯೇ ಗೊಂದಲದಲ್ಲಿರುವ ನಿಮ್ಮ ಮಿಥುನ ರಾಶಿಯ ಸ್ನೇಹಿತರಿಗೆ ಈ ವಿಡಿಯೋವನ್ನ ಮರೆಯದೆ ಶೇರ್ ಮಾಡಿ, ಅವರಿಗೊಂದು ದಾರಿ ತೋರಿಸಿ. ಮತ್ತೆ ಹೇಳ್ತಾ ಇದ್ದೀನಿ, ನೀವು ನಿಮ್ಮ ಜೀವನವನ್ನ ಬದಲಾಯಿಸಿಕೊಳ್ಬೇಕು ಅಂದ್ರೆ ನಮ್ಮ ಈ ಗೆಲುವಿನ ಬೆಳಕು ಕುಟುಂಬಕ್ಕೆ ಸೇರಿಕೊಳ್ಳಿ. ಈಗಲೇ ಸಬ್ಸ್ಕ್ರೈಬ್ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಆ ಬೆಲ್ ಐಕಾನ್ ಒತ್ತಿ. ಯಾಕೆಂದ್ರೆ ನಿಮ್ಮ ಜೀವನವನ್ನ ಬೆಳಗುವ ಮುಂದಿನ ರಹಸ್ಯ ನಿಮಗಾಗಿ ಕಾಯ್ತಾ ಇದೆ. ಸಬ್ಸ್ಕ್ರೈಬ್ ಮಾಡಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರಾಶಿಯ ರೋಚಕ ಸತ್ಯದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಗೊಂದಲ ಬಿಡಿ, ಗುರಿ ಹಿಡಿಯಿರಿ. ಶುಭವಾಗಲಿ.